ಗರ್ಭಿಣಿ ಮಹಿಳೆಯ ಮರ್ಯಾದೆ ಹತ್ಯೆ ಅತ್ಯಂತ ಖಂಡನೀಯ ಹಾಗೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಅಂತ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ, ಕೂಡಲೇ ಆರೋಪಿಗಳನ್ನು ಬಂಧಿಸಿ ಸಂತ್ರಸ್ತ ಕುಟುಂಬದ ರಕ್ಷಣೆಗೆ ಮುಂದಾಗುವಂತೆ ದ್ರಾವಿಡ ಆರ್ಮಿ ರಾಜ್ಯಾಧ್ಯಕ್ಷ ಸಂಪತ್ ಸುಬ್ಬಯ್ಯ ಆಗ್ರಹಿಸಿದರು. ಹುಬ್ಬಳ್ಳಿ ಜಿಲ್ಲೆ ಇನಾಂ ವೀರಂಪುರದಲ್ಲಿ ನಡೆದ ಗರ್ಭಿಣಿ ಮಹಿಳೆಯ ಮರ್ಯಾದೆ ಹತ್ಯೆ ಅತ್ಯಂತ ಖಂಡನೀಯವಾಗಿದ್ದು, ಇದು ಕೇವಲ ಅಪರಾಧವಲ್ಲ, ಜಾತಿ ಭಯೋತ್ಪಾದನೆಯ ಕೃತ್ಯ. ಪ್ರಕರಣದ ಎಲ್ಲ ಆರೋಪಿಗಳನ್ನು ತಕ್ಷಣ ಬಂಧಿಸಿ ಹಲ್ಲೆಗೆ ಒಳಗಾದ ವಿವೇಕಾನಂದ ಕುಟುಂಬಕ್ಕೆ ಸರ್ಕಾರ ಭದ್ರತೆ ಹಾಗೂ ನ್ಯಾಯಸಮ್ಮತ ಪರಿಹಾರ ನೀಡಬೇಕು. ಘಟನೆ ನಡೆದು ಒಂದು ವಾರವಾದರೂ ಸರ್ಕಾರದ ಯಾವುದೇ ಪ್ರತಿನಿಧಿಗಳು ಸಂತ್ರಸ್ತ ಕುಟುಂಬಕ್ಕೆ ಸಾಂತ್ವನ ಹೇಳದಿರುವುದು ವಿಷಾದನೀಯ ಅಂತ ಆರ್ಮಿ ರಾಜ್ಯಾಧ್ಯಕ್ಷ ಸಂಪತ್ ಸುಬ್ಬಯ್ಯ ಟೀಕಿಸಿದರು.
ಹೌದು, ಮೊನ್ನೆ ಇಡೀ ದೇಶವೇ ತಲೆ ತಗ್ಗಿಸುವಂಥ ಘಟನೆ. ಹುಬ್ಬಳ್ಳಿಯ ಇನಾಂಪುರದಲ್ಲಿ ಒಬ್ಬಳು ಗರ್ಭಿಣಿ ದಲಿತ ಮಹಿಳೆ ಅನ್ನೋ ಕಾರಣಕ್ಕೆ, ಅಂತರ್ಜಾತಿ ವಿವಾಹ ಆಗಿರೋ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ, ಮೇಲ್ಜಾತಿ ಎಂದು ಹೇಳಿಸ್ಕೊಳ್ತಂಥ, ಹಿಂದೂ ನಾವೆಲ್ಲ ಒಂದು ಎನ್ನುವ ಸ್ಲೋಗನಲ್ಲಿ ಮೇಲ್ಜಾತಿ ಎಂದು ಹೇಳಿಸ್ಕೊಳ್ತಂಥ ದಲಿತ ಸಮುದಾಯದವರನ್ನ ಮದುವೆ ಆದ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ತನ್ನ ಹೆತ್ತ ಮಗಳನ್ನೇ ಕೊಂದು ಮರ್ಯಾದೆ ಹತ್ಯೆ ಅನ್ನೋ ಒಂದು ಕ್ಯಾಸ್ಟ್ ಟೆರರಿಸಮ್ ನಡೆದಿದೆ ಇವತ್ತು. ಹಾಗಾಗಿ ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಘಟನೆ. ಹಾಗಾಗಿ ಇದನ್ನು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕು. ಜೊತೆಗೆ ಸರ್ಕಾರ ಇವತ್ತು ಹೇಳುತ್ತೆ, ನಾವೆಲ್ಲ ಅಹಿಂದದಿಂದ ರಾಜಕಾರಣ ಮಾಡ್ತೀವಿ, ಅಹಿಂದದವ್ರಿಗೆ ರಕ್ಷಣೆ ಮಾಡ್ತೀವಿ ಅಂತ ಹೇಳೋ ಸರ್ಕಾರ, ಮುಖ್ಯಮಂತ್ರಿ ಆಗಲಿ, ಇಲ್ಲ ಗೃಹ ಸಚಿವರಾಗಲಿ, ಇಲ್ಲ ಮಹಿಳಾ ಮತ್ತು ಕುಟುಂಬ ಸಚಿವರಾಗಲಿ, ಇಲ್ಲ ಮಹಿಳಾ ಆಯೋಗದ ಅಧ್ಯಕ್ಷರಾಗಲಿ, ಇವತ್ತು ಆ ಕುಟುಂಬಕ್ಕೆ ಭೇಟಿ ಮಾಡಿ ಒಂದು ಸಾಂತ್ವನ ಹೇಳೋ ಒಂದು ವಿಚಾರ ಆಗಲಿ, ಆ ಕುಟುಂಬಕ್ಕೆ ರಕ್ಷಣೆ ಕೊಡೋ ವಿಚಾರ ಆಗಲಿ ಇದನ್ನು ಮಾಡಿಲ್ಲ. ಹಾಗಾಗಿ ಇದನ್ನು ತುಂಬ ನೋವಿನ ಸಂಗತಿ. ಜೊತೆಗೆ ಈ ಮಾಧ್ಯಮದ ಮೂಲಕ ನಾವು ಹೇಳ್ತೀವಿ ಅಂದರೆ, ಈ ಥರ ಘಟನೆ ಮರುಕಳಿಸಬಾರ್ದಾದ್ರೆ ಕೇವಲ ಅವ್ರಿಗೆ ಅರೆಸ್ಟ್ ಮಾಡೋದಾಗಲಿ, ಒಂದು ಶಿಕ್ಷೆ ಕೊಡಿಸೋದಲ್ಲ. ಈ ಮರ್ಯಾದೆ ಹತ್ಯೆ ಮುಂದಿನ ದಿನಗಳಲ್ಲಿ ನಡೆಯಬಾರ್ದಾದರೆ ಒಂದು ಮರ್ಯಾದೆ ಹತ್ಯೆ ಕಾಯ್ದೆ, ಒಂದು ಮರ್ಯಾದೆ ಹತ್ಯೆ ವಿರುದ್ಧವಾಗಿ ಒಂದು ಕಠಿಣ ಉಗ್ರ ಶಿಕ್ಷೆಯ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕು ಸರ್ಕಾರದವರು. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡಿಕೊಡ್ತೀವಿ. ಮತ್ತು
ಪತ್ರಿಕಾಗೋಷ್ಠಿಯಲ್ಲಿ ದ್ರಾವಿಡ ಆರ್ಮಿ ಸಂಘಟನೆಯ ಪದಾಧಿಕಾರಿಗಳಾದ ಪ್ರಸಾದ್, ಚಿದಾನಂದ, ಪ್ರೀತಂ, ಸುರೇಶ್, ಅಶೋಕ್, ಮಂಜು ಹಾಗೂ ದೇವೇಂದ್ರ ಇತರರು ಉಪಸ್ಥಿತರಿದ್ದರು.